ಇವತ್ತಿನ ವಿಡಿಯೋದಲ್ಲಿ ನಾನು ಹಲಸಿನಕಾಯಿಯಿಂದ ಪಕೋಡ ಮಾಡ್ತಾಯಿದ್ದೀನಿ. ಅಂದರೆ ಎಳೆ ಹಲಸಿನಕಾಯಿ ಸ್ವಲ್ಪ ತೊಳೆಗೆ ಬಂದಿರುತ್ತೆ, ಆ ಥರದ್ರಲ್ಲಿ ಪಕೋಡ ಮಾಡ್ತಿದ್ದೀನಿ. ಅದಕ್ಕೆ ನೀರುಳ್ಳಿ, ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಹಾಗೂ ಕಡಲೆ ಹಿಟ್ಟು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಲಸಿನಕಾಯಿ ಸ್ಯಾಡೆಗಳನ್ನು ಫಸ್ಟು ಬೇಯಿಸ್ಕೊಳ್ಬೇಕು. ಒಂದು ಮುಕ್ಕಾಲು ಭಾಗ ಬೇಯಬೇಕು. ಹಲಸಿನಕಾಯಿನ ಉದ್ದುದ್ದಕ್ಕೆ ಹೆಚ್ಚಿ ಸ್ಯಾಡೆ ಥರ ಮಾಡಿಕೊಂಡು ಬೇಯಲಿಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಭಾಗ ಬೇಯಬೇಕಿದು. ಅದಕ್ಕೊಂಚೂರು ಅರಶಿನ, ಉಪ್ಪು ಹಾಕಿ ಬೇಯಿಸ್ತೀನಿ. ಹಲಸಿನಕಾಯಿ ಹೋಳು ಬೆಂದಿದೆ. ಇಷ್ಟು ಬೆಂದರೆ ಸಾಕಾಗುತ್ತೆ. ಒಂದು ಮುನ್ ಮುಕ್ಕಾಲು ಭಾಗ ಬೇಯಬೇಕು, ಅಷ್ಟು ಬೆಂದಿದೆ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ತೆಕ್ಕೊಳ್ತೀನಿ. ಬೇಯಿಸಿರೋ ಹಲಸಿನಕಾಯಿನ ಹೀಗೆ ಪುಡಿ ಮಾಡ್ಕೊಳ್ಬೇಕು, ಇಲ್ಲ ತುರಿದ್ರೂ ಆಗುತ್ತೆ. ನಾನು ಕೈಯಲ್ಲೇ ಹೀಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ತೊಳೆ ಎಲ್ಲ ಪುಡಿ ಮಾಡಿ ಆಗಿದೆ. ಅದಕ್ಕೆ ಈರುಳ್ಳಿ ಹಾಕ್ಕೊಳ್ತೀನಿ, ಉಪ್ಪು ಹಾಕ್ಕೊಳ್ತೀನಿ. ಈಗ ಎಲ್ಲ ಹಿಟ್ಟನ್ನು ಹಾಕ್ಕೊಳ್ತೀನಿ. ಕಡಲೆ ಹಿಟ್ಟು, ನೀರು ಬೇಕಾಗಲ್ಲ. ಹಲಸಿನ ತೊಳೆ ಬೆಂದಿದ್ದರಲ್ಲಿ ಈರುಳ್ಳಿಯಲ್ಲಿ ಎಲ್ಲ ನೀರಿದೆ ಅಲ್ವಾ, ಅದೇ ಬಿಟ್ಕೊಂಡು ಸಾಕಾಗುತ್ತೆ. ನೋಡಿ ಹಾಕ್ಕೊಳ್ಬೇಕು. ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಕಲಸ್ಬೇಕು. ನಾನೊಂಚೂರು ಗಟ್ಟಿ ಹಿಂಗನ್ನು ನೀರಲ್ಲಿ ಕರಗಲಿಕ್ಕಿಟ್ಟಿದ್ದೆ, ಅದನ್ನು ಹಾಕ್ಕೊಳ್ತೀನಿ. ಘಮ ಚೆನ್ನಾಗಿರುತ್ತೆ ಮತ್ತು ಹಲಸಿನಕಾಯಿಯ ವಾಯುವನ್ನು ಒಂದು ಸ್ವಲ್ಪ ಕಡಿಮೆ ಮಾಡುತ್ತೆ ಅಂತ ಹೇಳಿಬಿಟ್ಟು ಕಲಸಿ ರೆಡಿಯಾಗಿದೆ. ಇನ್ನು ಎಣ್ಣೆ ಇಟ್ಕೊಳ್ತೀನಿ. ಎಣ್ಣೆ ಕಾದಿದೆ, ಒಂದೊಂದೇ ಪಕೋಡನ ಬಿಟ್ಕೊಳ್ತೀನಿ. ಹೀಗೆ ಉಂಡೆ ಕಟ್ಟಿ ಇಡಬೇಕು.
ಒಂದು ಸತಿ ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು. ಇದಾಗಿದೆ, ತೆಕ್ಕೊಳ್ತೀನಿ. ಹಲಸಿನಕಾಯಿ ಪಕೋಡ ರೆಡಿಯಾಗಿದೆ. ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನೋಡ್ತಾ ಇರೋರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.